ಮಾಡ್ಬಾರ್ದಪ್ಪ, ಮಾಡ್ಬಾರ್ದು ಕೆಲಸ. ಈ ಹುಡುಗ್ಯಾರ ಸವಾಸ ಅಲ್ರಿ ಏನಾರ ಪ್ರೀತಿ ಪಲ್ಯ ಕೇರಿಸಿ ಪಾಗಲ್ ಮಾಡಿ ಪುಟ್ಪಾಟ್ ಮೇಲೆ ಪೇಪರ್ ಪೇಪರ್ ಅಂತೇಳಿ ವ್ಯಾಪಾರ ಕಸ್ತಾರ ನೋಡ್ರಿ. ಇನ್ನು ಸಿಗ್ಲಿ ಹಸಿ ಮೇಲೆ ಏರ್ಸ್ಯ ಸೋಬಾನ್ ಮುಗಿಸ್ಯ ಕೈಯಾಗ ಕೂಸ್ನ ಕೊಟ್ಟಂತೆ ಹೋಗ್ತಾರ ನೋಡ್ರಿ.
ಅಲ್ಲ, ಎಲ್ಲಿ ಹಾಳಾಗಿ ಹೋಗಿರ್ಬೇಕ್ರಿ ಈ ಹುಚ್ಚ ಹುಡುಗಿ? ಎಲ್ಲಿ ಹೋಗ್ಯಾಳ ಪತ್ತೆ ಹಚ್ಚ ಕೇಸಿಂದ ಈ ಸುತ್ತ ಹಳ್ಳಿಗಿನ ಹಂದ್ರ ಹಾಕಿ ಕೇಸಿಂದ ಹುಗ್ಗಿ ಉಂಡ. ಏ ಬಾ ತಮ್ಮ, ನಮ್ಮ ಚಂದ್ರನ ಯಾರ ನೋಡಿದೇನ?
ನಾನು ಆಕಿ ಸಮಾಧಾನ ನಿತ್ತು ನೋ ಮಾರಾಯ.
ಹೌದು ಚಂದ್ರ, ನಾನೇ ಇಂದ್ರ. ನೋಡು ಒಂದಿಟ ಕಣ್ ತೆಗದ.
ಏ ಇಂದ್ರ, ಆ ಚಂದ್ರಿ ಚಂದ್ರನ್ ಮಾಡಿದ್ ನೋಡುವ.
ಲೇ ನಾಲ್ಕನ್ ಲೇಕಿನ ಲಗ್ನ.
ಏ ನಾ ಹಾಕ ನೋಡ್ಲೆ ಮದ್ವೆ.
ಏ ನಾಲ್ಕನ್ ಲೇ, ಏ ನಾಲ್ಕನು ಲೇ, ನಾಲ್ಕನು ಲೇ.
ಏ ನಾ ಹಾಕ್ತನ್ಲೇ. ಲೇ. ಏ ನಾ.
ನಮ್ಮೂರ ಜಾತ್ರೆಗೆ ನೀ ಹೊಂಟಿದಿ ಮಂದ್ಯಾಗೆ, ನಮ್ಮೂರ ಜಾತ್ರೆಗೆ ನೀ ಹೊಂಟಿದಿ ಮಂದ್ಯಾಗೆ. ಹೊಳ್ಳಿ ಹೊಳ್ಳಿ ನನ್ನ ನೋಡಿ ಕುಂತಿ ನನ್ನ ಮನದಾಗ, ಹೊಳ್ಳಿ ಹೊಳ್ಳಿ ನನ್ನ ನೋಡಿ ಕುಂತಿ ನನ್ನ ಮನದಾಗ, ನಮ್ಮೂರ ಜಾತ್ರೆಗೆ ನೀ ಹೊಂಟಿದಿ ಮಂದ್ಯಾಗ.
ಕೊಡಿಸಲೇನು ಬರ ನಿನಗ ಜಡಿಗಿ ಬವ್ವ, ಮುಡಿಸತನ ಬಾರ ನಿನಗ ಮಲ್ಲಿಗಿ ಹೂವ. ಕೊಡಿಸತನ ಬಾರ ನಿನಗ ಜಡಿಗಿ ಬವ್ವ, ಮುಡಿಸತನ ಬಾರ ನಿನಗ ಮಲ್ಲಿಗಿ ಹೂವ. ನಿನ್ನ ಮ್ಯಾಲ ನನ್ನ ಮನಸ್ಸು ಆಗೇತಿ ಬಾರ, ನನ್ನ ನೋಡಿ ನಾಚಿ ನೀ ಸರಿಬ್ಯಾಡ ದೂರ, ನೀ ಸರಿಬ್ಯಾಡ ದೂರ. ನಮ್ಮೂರ ಜಾತ್ರೆಗೆ ಈ ಹೊಂಟಿದಿ ಮಂದ್ಯಾಗೆ, ನಮ್ಮೂರ ಜಾತ್ರೆಗೆ ಈ ಹೊಂಟಿದಿ ಮಂದ್ಯಾಗೆ. ಹೊಳ್ಳಿ ಹೊಳ್ಳಿ ನನ್ನ ನೋಡಿ ಕುಂತಿ ನನ್ನ ಮನದಾಗ, ಹೊಳ್ಳಿ ಹೊಳ್ಳಿ ನನ್ನ ನೋಡಿ ಕುಂತಿ ನನ್ನ ಮನದಾಗ.
ಕಂಡಾಗ ಕಣ್ಣೊಡೆದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ವಾದಿ ಕತ್ತಲದಾಗ. ಹಾಲ ತರ್ತೇನಂತ ಗೆಳೆಯ ಮನಿಗಿ ಬಂದ ಭೆಟ್ಟಿಯಾಗಿದಿ ನಮ್ಮನಿಯ ಹಿತ್ತಲದಾಗ. ವಾದಿ ಗೆಳೆಯ ಅನಕ ಮಾಡಿ ಒಲ್ಲೆನ ಬ್ಯಾಡ ಬಡತನ ನೋಡಿ ಅರಗಿಣಿ ಹಂಗ ಸಾಕತೇನ ದುಡದ. ಚಂದುಳ್ಳ ಚೆಲುವ ನಿನ ಅಂದ ಅಳದ ಮ್ಯಾಲಿನ ಬ್ರಹ್ಮ ಕಳಿಶಾನ ಸುರದ. ನಂಬೇನಿ ನಿನ್ನ ಕೊಡಬ್ಯಾಡ ಮಣ್ಣ ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ತೆಕ್ಕಿಗೆ ಸಿಗವಲ್ಲಿ ಹಕ್ಕಿ ಮಣಿ ಕಡಿಗಿ ಪೆಟ್ಯಾಗ ಸಂಜಿ ಮುಂದ.
ಹೃದಯದ ಗುಡಿ ಒಳಗ ನೀ ಇಲ್ಲ ಗೆಳತಿ, ಮದುವೆಯಾಗಿ ಮರೆತೆಲ್ಲ ಮಾಡಿದ ಪ್ರೀತಿ. ಏನ್ ಹೇಳ ನಿನ್ನ ಪ್ರೀತಿ, ನೀನು ಬರಿಕೊಟ್ಟಿ ನನ್ನ ಬಾಳಿಗೆ. ಏನ್ ಹೇಳ ನಿನ್ನ ಪ್ರೀತಿ, ನೀನು ಬರಿಕೊಟ್ಟಿ ನನ್ನ ಬಾಳಿಗೆ.
ಉಶಿಕಿಲ್ಲ ಪಶಿಕಿಲ್ಲ
ನಾಟಕ ಮಾಡುವ ಪೋರಿ ಕುಣಿತಾಳ ದೋಸ್ತ ಬಾರಿ.
ನಾಟಕ ಮಾಡು ಪೋರಿ, ಕುಣಿತಾಳೆ ದೋಸ್ತ ಬಾರಿ, ಎಬಸಿ ತೋರಿಸ ತಾಳ ಗಗರಿ, ಹುಡುಗರ ಹೋಗ್ಯವ ಹೌಹಾರಿ.
ನಾ ಗಗ್ರನ ಹಾಕೊಂಡಿಲ್ಲ.
ನಮ್ಮೂರ ಜಾತ್ರಿ ಮಾಡೋಣ ಖಾತ್ರಿ, ಪ್ರಿಯ ಬಂದಿದ್ದೀನಿ ರಾತ್ರಿ.
ಬಂದ್ ಏರ್ದು ಹೊಂಟೀನಿ.
ನಮ್ಮೂರ ಜಾತ್ರಿ ಮಾಡೋಣ ಖಾತ್ರಿ, ಹುಡುಗಿ ಬಂದಿದ್ದೀನಿ ರಾತ್ರಿ.
ನಾಟಕ ಮಾಡು ಪೋರಿ, ಕುಣಿತಾಳ ದೋಸ್ತ ಬಾರಿ. ನಾಟಕ ಮಾಡು ಪೋರಿ, ಕುಣಿತಾಳ ದೋಸ್ತ ಬಾರಿ. ಎಬಸಿ ತೋರಿಸುತ್ತಾಳ ಗಗರಿ, ಹುಡುಗರ ಹೋಗ್ಯಾವ ಹೌಹಾರಿ. ನಮ್ಮೂರ ಜಾತ್ರಿ ಮಾಡೋಣ ಖಾತ್ರಿ, ಬಂದಿದ್ದೀನಿ ರಾತ್ರಿ. ನಮ್ಮೂರ ಜಾತ್ರಿ ಮಾಡೋಣ ಖಾತ್ರಿ, ಬಂದಿದ್ದೀನಿ ರಾತ್ರಿ. ನಾಟಕ ಮಾಡು ಪೋರಿ, ಕುಣಿತಾಳ ದೋಸ್ತ ಬಾರಿ ಬಾರಿ ಬಾರಿ.
ತಾನಾಗ ಮಕ್ಕೊಂಡಕಿನ ಎಬ್ಬಿಸ್ಕೊಂಡ್ ಬರೋದು, ಬರೋಣ ಹೋಗ್ ಹೋಗೋಣದು.